ಸೊ ಗೈಸ್, ಮತ್ತೊಮ್ಮೆ ಹೊಸ ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ಏನಂದ್ರೆ, ಇವತ್ತು ನಾವು ಕನಕಪುರ ಹೋಗ್ತಾ ಇದೀವಿ. ಕಗ್ಲಿಪುರದಲ್ಲಿ ಪೆಟ್ ಸೆಂಚುರಿ ಇದೆ. ಸೊ ನಾನು ಮತ್ತೆ ನಮ್ಮಮ್ಮ, ನಮ್ಮ ಅಕ್ಕ ಎಲ್ಲರೂ ಹೋಗ್ತಾ ಇದೀವಿ. ಸೊ ಫಸ್ಟ್ ಟೈಮು ಸಿಟಿ ಬಸ್ಸಲ್ಲಿ ಹೋಗ್ತಾ ಇರೋದು. ಸೊ ಗೈಸ್, ಫೀಲಿಂಗ್ಸ್ ಹೇಗಿದೆ ಫಸ್ಟ್ ಟೈಮು?
ಮಾತಾಡ್ತಾ ಇದ್ದೀನಿ, ಇವರಿಬ್ರು ಬಸ್ಸಿಂದ ಓಡೋಗ್ತಿದ್ದಾರೆ. ಲೇ, ನನ್ ಬಿಟ್ಟು ಹೋಗ್ಬಿಟ್ರೆ ನಾನು ಬರ್ತೀನಿ ಅಂತ ನಾನು ನಿಮ್ಮಿಂದ ಬಂದಿದ್ದೀನಿ. ತುಂಬಾ ವರ್ಷ ಆಗಿತ್ತು ನಾನು ಸಿಟಿ ಬಸ್.
ಒಟ್ಟು ಎಷ್ಟು ವರ್ಷ ಆಗಿರ್ಬೋದು?
ನಾನು ಸಿಟಿ ಬಸ್ ಹತ್ತಿ ಒಂದು 13-14 ವರ್ಷದ ಮೇಲೆ.
14 ವರ್ಷ ಅಂದ್ರೆ ಮೋಸ್ಟ್ಲಿ ನಂದು ಎಷ್ಟು ವರ್ಷ ಆಗಿರ್ಬೋದು? ಚಿಕ್ಕ ವಯಸ್ಸಲ್ಲಿ ಅಷ್ಟೇನೆ ನಾನು ಬಸ್ ಹತ್ತಿದ್ದು. ಬಸ್ಸೇ ಹತ್ತಿರ್ಲಿಲ್ಲ ಚಿಕ್ಕ ವಯಸ್ಸಲ್ಲಿ. ಇವಾಗ ನಿಂದು ಇವಳು ಓಡಾಡಿದಾಳೆ, ಅಕ್ಕ ಓಡಾಡಿದಾಳೆ.
ಬೆಂಗಳೂರಲ್ಲಿ ಸಿಟಿ ಬಸ್ ಕಮ್ಮಿ, ಮೈಸೂರು.
ಮೈಸೂರಲ್ಲಿ ಓಡಾಡಿದಾಳೆ. ನಾನು ಬೆಂಗಳೂರಲ್ಲೇ ನಾನು ಚಿಕ್ಕ ಮಗು ಇರ್ಬೇಕಾದ್ರೆ ಅಷ್ಟೇ ಸ್ನೇಹಿತರೆ ನಾನು ಓಡಾಡಿರೋದು. ಫಾರ್ the first time BMTC ಬಸ್ಸಲ್ಲಿ ಹತ್ಕೊಂಡು ಓಡಾಡ್ತಾ ಇರೋದು. ಏನಕ್ಕಂದ್ರೆ ಟ್ರೈನಲ್ಲಿ 50 ರುಪೀಸು ಮಹಾಲಕ್ಷ್ಮಿ ಲೇಔಟ್ ಇಂದ ಇದು ಸಿಲ್ಕ್ ಇನ್ಸ್ಟಿಟ್ಯೂಟಿಗೆ ಬಂದಿರೋದು. ಸೊ ಅದಾದ್ಮೇಲೆ 50 50 150 ರುಪೀಸ್ ಆಯಿತು. ಅದಾದ್ಮೇಲೆ ಸಿಲ್ಕ್ ಇನ್ಸ್ಟಿಟ್ಯೂಟ್ ಅಲ್ಲಿ ಇಳ್ಕೊಂಡಿದೀವಿ. ಸಿಲ್ಕ್ ಇನ್ಸ್ಟಿಟ್ಯೂಟ್ ಇಂದ ಕಗ್ಲಿಪುರ ಹೋಗ್ತಾ ಇದೀವಿ. ಕಗ್ಲಿಪುರ ಇಂದ ಅಲ್ಲಿ ಒಂದ್ ಸ್ವಲ್ಪ ಪೆಟ್ ಸೆಂಚುರಿ ಅಂತ ಇದೆ ಅಲ್ಲಿ. ಸೊ ಅಲ್ಲಿ ನೋಡ್ಕೊಂಡು ವಾಪಸ್ ಹೋಗ್ಬಿಡೋದು. ಪೆಟ್ಸ್ ಇದೆಲ್ಲ ಇರತ್ತೆ, ಕೈಗೆಲ್ಲ ಕೊಡ್ತಾರೆ, ಅನಿಮಲ್ಸ್ ಎಲ್ಲ ಚೆನ್ನಾಗಿರತ್ತೆ ಎಕ್ಸ್ಪೀರಿಯನ್ಸ್ ಎಲ್ಲ. ಸೊ ಇಲ್ಲಿಂದ ನನಗೆ 20 ರುಪೀಸ್ ಬಿತ್ತು, ಇವರಿಬ್ಬರಿಗೆ ಫ್ರೀ. ಜಾಲಿ ಜಾಲಿ ಎಲ್ಲ ಜಾಲಿ. ಸೊ ಗೈಸ್ ಬನ್ನಿ. ಫುಲ್ ಚೀಪ್ ಅಂಡ್ ಪ್ರೈಸ್ ಬಂದಿದ್ದೀವಿ. ಮಸ್ತ್ ಕ್ಲೀನ್ ಇಲ್ಲ, ಏನಿಲ್ಲ. ಏನಿಲ್ಲ, ಆಟೋ ಹೋಗ್ತಾ ಇದೀವಿ ಅಷ್ಟೇ. ಬಸ್ ಇಳಿದು ಇವಾಗ ಆಟೋದಲ್ಲಿ ಹೋಗ್ತಾ ಇದೀವಿ, ಟುಕ್ ಟುಕ್ ಆಟೋಲ್ಲಿ ಹೋಗ್ತಾ ಇದೀವಿ.
ಅಲ್ಲಿ ಬಿದ್ದಿಲ್ಲ.
ಸೊ ಗೈಸ್, ಎಲ್ಲ ನೋಡ್ಬೋದು. ಅಕಸ್ಮಾತ್ ಇಲ್ಲಿಗೆಲ್ಲ ಯಾರೋ ಬಂತು ಅಂದರೆ ಓನ್ ವೆಹಿಕಲ್ಸಲ್ಲೂ ಬರ್ಬೋದು. ಅದಾದಮೇಲೆ ನಮ್ಮ ಥರನೂ ಈ ಥರ ನಾವು ಅಲ್ಲಿಂದ ಟ್ರೈನಲ್ಲಿ ಬಂದ್ವಿ, ಮೆಟ್ರೋಲ್ ಬಂದಿದ್ದು, ಅದಾದಮೇಲೆ ಆಟೋಲ್ಲಿ ಬಂದ್ವಿ, ಬಸ್ಸಲ್ಲಿ ಬಂದ್ವಿ, ಟುಕ್ ಟುಕ್ ಆಟೋಲ್ಲಿ ಬಂದಿದ್ದೀವಿ. ಸೊ ಅದಾದಮೇಲೆ ಅಲ್ಲಿಂದ ನಾವು ಇವರು ಆಟೋ ನಂಬರ್ ಅವ್ರು ತೊಗೊಂಡಿದ್ದೀವಿ. ಪರ್ಸ್ನಲಾಗಿ ಅವರು ವೆಯ್ಟ್ ಮಾಡಲ್ವಂತೆ. ಸೊ ಅದಾದಮೇಲೆ ಕಾಲ್ ಮಾಡಬೇಕು, ಮತ್ತೆ ಅವರೇ ಬರ್ತಾರೆ, ಪಿಕ್ ಮಾಡ್ತಾರಂತೆ ಎಲ್ಲ ಕೆಲಸ ಎಲ್ಲ ಆದಮೇಲೆ. So find your best friend here ಅಂತ ಕೊಟ್ಟಿದ್ದಾರೆ. ಚಾಟ್ ಸೆಂಟರ್ ಎಲ್ಲ ಇದೆ ಇಲ್ಲಿ. ಪ್ರಾಣಿ ಪ್ರಪಂಚ ಎಲ್ಲ ಮುಂದೆ ತೋರಿಸ್ತೀನಿ, ಬನ್ನಿ. ಓಕೆ, ಟಿಕೆಟ್ ಕೌಂಟರು. ಎಷ್ಟು ರೂಪಾಯಿ ಅಂತೆ ಒಬ್ಬೊಬ್ಬರಿಗೆ?
ಶೋಭಾ.
ಹಾ, ಮೂರು ಜನ ಸರ್, ನಾವೇ ಮೂರು ಜನ.
ನಾವೇ ಮೂರು ಜನ ಇದ್ದೀವಿ ಸರ್. ಎಷ್ಟು ಸರ್ ಒಬ್ರಿಗೆ ಟಿಕೆಟು? 400. Okay okay. Ticket ಮೂರು ಜನ ಸೇರಿ 1200 ರುಪೀಸು ಅಲ್ಲಿ. ಸೊ ಗೈಸ್, ಒಬ್ರಿಗೆ 400 ರುಪೀಸ್ ತೊಗೊಂಡಿದ್ದಾರೆ. 1200 ರುಪೀಸ್ ಮೂರು ಜನದ್ರಿಂದ. ಸೊ ಎಲ್ಲ ನೋಡ್ಬೋದು. ಇಲ್ಲಿ ಮಕ್ಳಿಗಂತೂ ತುಂಬ ಇಷ್ಟಪಡ್ತಾರೆ. ಎಲ್ಲ ನೋಡೋವಂಥ ಪ್ಲೇಸಸ್ ಇವೆಲ್ಲ. ಎಕ್ಸ್ಪ್ಲೋರ್ಡ್ ಇದು. ಓ, ಕೆಮಿಲಿಯನ್ ನೋಡಪ್ಪ ಇಲ್ಲಿ. ಯಪ್ಪ, ಹೆಂಗಿದೆ ಗುರು ಇದು. ನೋಡಿ ಹೆಂಗ್ ಹೆಂಗ್ ಮೇಲೆ ಹತ್ತುತ್ತಾ ಇದೆ ನೋಡಿ ಇಲ್ಲಿ. Rabbits for adoption. ನೋಡಿ ರ್ಯಾಬಿಟ್ಸ್ ಹೆಂಗಿದಾವೆ ಎಲ್ಲ. ಓ, ಇಲ್ಲಿ ಲವ್ ಬರ್ಡ್ಸು ಇದೆ. ಸೂಪರು. ಆ್ಯಕ್ಚುಲಿ ಇಂಥದಕ್ಕೆಲ್ಲ ಮರಳು ಇರಬೇಕು ರ್ಯಾಬಿಟ್ಸ್ಗೆ. ನಮ್ಮ ಮನೇಲಿ ಇದೆಯಲ್ಲ ಆ ಥರ. ಬಟ್ ಮರಳೆಲ್ಲ ಇಲ್ಲ.
ಹಾಯ್.
ಕೆಮಿಲಿಯನ್ ಗ್ರೀನ್ ಕಲರ್.
ಕೆಮಿಲಿಯನ್ ಅಲ್ಲ ಇದು, ಇಗುವಾನ.
ಇಗ್ವಾನ? ಸೇಮ್ ಕೆಮಿಲಿಯನ್ ತರಾನೇ ಇದೆ ಇದು.
ಹಾ, ಇಗುವಾನ. ಇಲ್ಲ, ಕೆಮಿಲಿಯನ್ ಕಲರ್ ಚೇಂಜ್ ಆಗ್ತಾ ಇರುತ್ತೆ, ಇದು ಇಗುವಾನ.
ಇಗ್ವಾನಾನ ಇದು?
ಯಾವ ಕಲರ್ ಚೇಂಜ್ ಆಗುತ್ತೆ, ಆ ಕಲರ್.
ಆಹಾಹಾ. ಅದ್ ನೀನು ಮೇಕಪ್ ಹಚ್ಚಿದ್ಯಾ ಅದಕ್ಕೆ. ನಾವು ನಮ್ದು ಒರಿಜಿನಲ್ ಅಮ್ಮ, ನಂದು 24 ಅಮ್ಮ. ಬಾಲ ನೋಡಿ ಹೆಂಗಿದೆ ಅಪ್ಪ. ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ ಇಲ್ಲಂತೂ. ಓಕೆ, ಇಲ್ಲಿ ಒಳಗಡೆ ಏನಿದೆ ಅಂತ ಗೊತ್ತಿಲ್ವಲ್ಲ, ನೋಡೋಣ ಬನ್ನಿ. ಚಾಪೆ ಹಾಕ್ಬಿಟ್ಟು ಕೂರ್ಸೋಕೆ ಏನು ಊಟ ಕೂರಿಸ್ಬಿಟ್ಟಿದಾರ? ಕೋಳಿ ಹುಂಜ ಹಾವಿಗೆ ಇರ್ಬೋದಾ? ಏನಿದೆ ಇಲ್ಲಿ ಗೊತ್ತೇ ಆಗ್ತಾ ಇಲ್ವಲ್ಲ. ಏನೂ ಇಲ್ಲ ಇಲ್ಲಿ.
ಹಾ.
ಇಲ್ಲಿ ಇಲಿ ಇದೆ ನೋಡಿ.
ಓ, ಇಲಿಗಳಿದ್ಯಾ? ಹ್ಯಾಮ್ಸ್ಟರ್ಸ್. ಎಲ್ಲ ಪೂರ ಹ್ಯಾಮ್ಸ್ಟರ್ಸ್ ಇರೋದು. ಇಲ್ಲೆಲ್ಲ ಖಾಲಿ ಸ್ಪೇಸ್, ಇಲ್ಲಿ ಏನೂ ಇಲ್ಲ ಇಲ್ಲಿ. <laughs> ಹೆಂಗ್ ಹೆಂಗ್ ಮಲ್ಕೊಂಡಿದೆ ನೋಡಿ ಇದು. ಆಕಳಿಸ್ತಾ ಇದೆ.
ಹಾಯ್ ಹಾಯ್
ಫುಲ್ ಬರ್ಡ್ಸ್ ಮನಮ್ಮ ಕಾಯ್ಸ್ ಗೀಸ್ಬಿಡ.
ಹಾಯ್ ಮಾಡು. ಹಾ, ಹಾಯ್. ನೀನ್ ಹಾಯ್ ಮಾಡು. ಚಿನ್ನಮ್ಮ.
ಎಷ್ಟು ಲವ್ ಬರ್ಡ್ಸ್ ಇದಾವೆ ನೋಡಿ ಇಲ್ಲಿ.
ಹಾಯ್ ಮಾಡು.
ಹಾಯ್ ಹಾಯ್ ಹಾಯ್
ಹಾಯ್ ಮಾಡು. ಹಾಯ್
ಹಾಯ್ ಅನ್ನು, ಹಾಯ್ ಅನ್ನು,
ಹಾಯ್ ಹೇಳಪ್ಪ.
ಹಾಯ್ ಅನ್ನಮ್ಮ. ಕೆಳಗಡೆ ಬಂದು ಕೂತ್ಕೊಂತೀವಿ. ಎಷ್ಟು ಚೆನ್ನಾಗಿ ಮೂರು ಜನ ಹೆಂಗ್ ನಾಲ್ಕು ಜನ ಕೂತ್ಕೊಂಡಿದ್ದಾರೆ ನೋಡೋದು.
ಅಯ್ಯಯ್ಯಪ್ಪ, ಅಯ್ಯಯ್ಯೋ, ಕಚ್ಚಿ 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 ಮಾಡು, ಕಚ್ಚಿ ಮಾಡು, ಕಚ್ಚಿ ಕಚ್ಚಿ ಮಾಡು, ಕಚ್ಚಿ ಕಚ್ಚಿ ಮಾಡು,
ಹಿಡ್ಕೊಂಡ್ಬಿಟ್ಟ ಆಮೇಲೆ ಚರ್ಮನ.
ಕಚ್ಚಿ ಕಚ್ಚಿ ಮಾಡು, ಕಚ್ಚಿ ಕಚ್ಚಿ ಮಾಡು, ಕಚ್ಚಿ ಕಚ್ಚಿ
ನಿದ್ದೆ ಬರ್ತಾ ಇದೆ ಅದಕ್ಕೆ ಪಾಪ.
ಕಚ್ಚಿ ಕಚ್ಚಿ ಮಾಡು, ಕಚ್ಚಿ ಕಚ್ಚಿ
ಏನಮ್ಮ
ಕಚ್ಚಿ ಕಚ್ಚಿ ಮಾಡು, ಕಚ್ಚಿ ಕಚ್ಚಿ.
ಊಟ ಮಾಡ್ತಾ ಇದೆ ಇದು. ಹಾ ಹಾ, ಅಲ್ಲಿ ಆಟ ಆಡ್ತಾರ ನೋಡಿ ಅದು ಉಯ್ಯಾಲಲ್ಲಿ.
ಏನ್ ರೆಡ್, ಆ ತರ ರೆಡ್ ಇರ್ಬೇಕು ನೋಡು.
ಚಿಲ್ಲಿ ರೆಡ್
ಅದು ರೆಡ್ ಅಂದ್ರೆ.
ಸಕ್ಕತ್ತಾಗಿದೆ. ಇಲ್ಲೂ ಇದೆ. ಕೋಳಿಗಳೆಲ್ಲ ಬಿಟ್ಬಿಡ್ಯಾರೆ.
ಈಗ ನಾಯಿ ನೋಡ್ರು.
ನಾಯಿನ ಅದು? ಹ್ಞೂ, ನಾಯಿನೇ ಅಪ್ಪ. ಆಮೇನೂ ಇದೆ ನೋಡಿ, ಟಾಟಾಯ್ಸ್.
I can stand here.
ನಾವು ನಿಂತ್ಕೊಂಡ್ಬಿಡೋಣ ನಾವು.
ಹೌದು. Okay guys, now you can turn around. We are going to meet our next animal here.
ಇವ್ರ ಜೊತೆನೇ ಇರೋಣ ಹಂಗಾದ್ರೆ. ಇನ್ಸ್ಟ್ರಕ್ಷನ್ಸ್ ಕೊಡ್ಬೋದು. ಗಾಬ್ರಿ ಇವ್ನು.
Okay, now we're gonna play a small game. Every time I say bumbity bum bum, it means there's an animal to see. Right? So when I say bumbity bum bum, you can all say bum bum. So I also know you're listening. Yeah, bumbity bum bum.
Bam bam.
The next animal we are going to see is a reptile. Can you guess what kind of reptile this is? Tortoise. How many of you say tortoise?
Turtle.
Okay, how many of you say turtle?
Turtle.
Okay, what if I told you it's neither a turtle nor a tortoise? This is actually called a terrapin. Yes, so turtles, tortoises, terrapins all belong to the same family. They're all turtles. But the difference is where they live. A tortoise would live on the land because it has claws and a very big and heavy shell and body. So they cannot survive inside water. Whereas a turtle is a completely aquatic animal. They live in seas and oceans. They come out on land just to lay eggs. Now, a terrapin is in between. If you look at their feet, they have webbed feet and claws. Their webbed feet would help them swim, and their claws would also help them walk on land. So they can live on both land and water, but they are not marine animals. They're found in rivers, lakes, and ponds. Right? So, and if you look at their shell, their shell is also not as rounded as a tortoise shell. No, neither is it as flat as a turtle's shell. It's somewhere in between again. So they have a semi-flat and a semi-hard shell. When I touch the terrapin on the shell, do you think they can feel it?
No.
Are you sure? They might feel it. Yes.
Feel ಆಗುತ್ತಾ?
Exactly. They can feel it because their shell is attached to their backbone.
ಕಲ್ ತರ ಇರುತ್ತಲ್ಲ ಗುರು ಇದು.
It's a part of their body. So when you touch them, they can definitely feel it because they have nerve endings even on their shell. So when you touch, you need to be really, really gentle and very slow, not to press it down, not to tap it. Now this is called a red-eared slider. They are from North America and they are omnivorous animals. They eat a lot of aquatic plants, insects, fishes, shrimp and other small animals. And they can live for an average of 30 to 40 years. And they can grow a little bigger than this. Now I'm going to bring this terrapin close to all of you. You can touch him very gently on his shell. Again, do not touch their face. They actually have a beak in their mouth. So their mouths are called beaks because they don't have teeth inside, but they still have very strong jaws. So please avoid bringing your fingers close to their face. Yeah, we'll just pet them on the back. I'll start here. His face. I'll just show you, but please don't touch near the face. Yeah.
Look at his eyes and look at those red marks.
ಏ, ಏನಾಗಲ್ಲ, ಏನಾಗಲ್ಲ ಮುಟ್ಟು, ಏನಾಗಲ್ಲ ಮುಟ್ಟು, ಎದುರ್ಕೊಂಡು ಹೇಳಲ್ಲ.
That's why they're called red-eared sliders.
Seeing here are these are African pygmy goats. Pygmy means small. These are the very small animals. And here we have two Indian native breeds also. And can you tell the difference between sheep and the goat? Any two difference?
Goats, they'll have beard.
Okay. Yes, they have a thick fur coat. Sheep have thick fur coat and they can climb easily, and they are browsers. These are browsers and sheep are grazers because they love to eat the hind limbs with the two legs, and they love to eat on the grass level. And these are the first animals to be domesticated by the human beings.
Okay.
And these are very good climbers also.
ಓಹೋ.
And you can notice their hooves. They have a split hoof. All the split hoof animals have a four-chamber stomach. They can retake the food and they can retrieve it. And they can live up to 8 to 12 years.
O,
Okay, yes, and these are very friendly animals. All you can go inside, but try to avoid touching the heads and tail part. And try to avoid lifting also. Okay, now we can all go inside. Move inside.
ಮೊಟ್ಟೆ. ಏ, ತಲೆ ಮುಟ್ಬೇಡ ಅಂತ ಹೇಳಿದ್ರು ತಾನೆ?
ಒಟ್ಟು ಮರಿಕಣ ಚಿನ್ನಮ್ಮ.
ಇದಕ್ಕೆಲ್ಲ ಇಲ್ಲಿ ಮುಟ್ಬೇಕು. ಓಯ್, ಅಲ್ಲಿ ಹೋಗು.
ಇಲ್ಲಿ ನೋಡ. ನೀ ಮುಟ್ತೀಯ ಬಂಗಾರೆ? ಆ ಪುಟಾಣಿ ಇದನ್ ಮುಟ್ಟು.
ಗ್ರೂಪ್ ಲೀಡರ್ ಅಂತೆ ಅವನಾ?
ಅವನು ಅಲ್ಲಿ ಬೆಲ್ಟ್ ಹಾಕಿದಾರಲ್ಲ, ಅವನು ಲಾಂಬ ಅಂತೆ.
ಓಕೆ ಓಕೆ.
ಅವನು ಇಷ್ಟು ಈ ಹರ್ಡ್ಗೆಲ್ಲ, ಈ ಗ್ರೂಪ್ಗೆಲ್ಲ ಅವ್ನು ಲೀಡರ್ ಅಂತ.
ಓ ಸೂಪರ್.
ಸ್ಲಿಂಬಾ.
ಸ್ಲಿಂಬಾ ಅಂತಾನ ಹೆಸರು. ಓಕೆ, ಲಿಂಬಾ.
Okay, if you're done interacting with the animals, we can move to the rabbit section now.
ಅಲ್ಲಿದಾವ ನೋಡಲ್ಲಿ.
ಯಾಕಂದ್ರೆ ಬೇಟೆ ಆಡ್ತಾರೆ, ಊಟ ಹುಡ್ಕೊಂಡು ಹೋಗ್ತಾರೆ. ಇವ್ರು ಆಂಬುಷ್ ಪ್ರಿಡೇಟರ್ ಹಂಗಂದ್ರೆ ಊಟ ಹುಡ್ಕೊಂಡು ಹೋಗಲ್ಲ, ಬೇಟೆ ನೋಡಲ್ಲ. ಕಾಡಲ್ಲಿ ಈ ತರ ಒಂದ್ ಜಾಗದಲ್ಲಿ ಕುತ್ಕೊಂಡ್ಬಿಡ್ತಾರೆ, ಒಂದೇ ಜಾಗದಲ್ಲಿ. ಊಟ ಏನಾದ್ರು ಬಾಯಿ ಹತ್ರ ಬರ್ಬೇಕು.
ಸ್ಲಗಿಶ್.
ಪಕ್ಕದಲ್ಲಿ ಏನಾದ್ರು ಚಿಕ್ಕ ಚಿಕ್ಕ ಹುಳ ಪ್ರಾಣಿ ಬಂದ್ರೆ ಬಾಯಿ ಹತ್ರ ಅಲ್ಲೇ ತಿಂದ್ಬಿಟ್ಟು ಅಲ್ಲೇ ಕುತ್ಕೊಂಡ್ಬಿಡ್ತಾರೆ. ಅಷ್ಟೇ ಮಾಡೋದು ಇವರು ಕಾಡಲ್ಲಿ.
ಅದಕ್ಕೆ ಡುಮ್ ಡುಮ್
ಇವತ್ ನೋಡಿ, ಇವತ್ ನೋಡ್ಬಿಟ್ಟು ನಾಳೆ ಹೋಗಿ ಅಲ್ಲೇ ಕುತ್ಕೊಂಡಿರ್ತದೆ.
ಅಲ್ಲೇ ಇರುತ್ತೆ.
ಒಂದ್ ತಿಂಗ್ಳು ಬಿಡ್ಕೊಂಡು ಹೋಗಿ ಅಲ್ಲೇ ಕುತ್ಕೊಂಡಿರ್ತದೆ. ಅಲ್ಲಿ ಮುಗಿಯಲ್ಲ. ನೀವು 3 ತಿಂಗಳು ಬಿಟ್ಕೊಂಡು ಹೋಗಿ ಅಲ್ಲೇ ಕುತ್ಕೊಂಡಿರ್ತದೆ. ಇದು ಮಾಡಿದ್ರೆ ಏನ್ ಗೊತ್ತಾ? ಬರೀ ತಿನ್ನೋದು ಕುತ್ಕೊಳ್ಳೋದು, ತಿನ್ನೋದು ಕುತ್ಕೊಳ್ಳೋದು. ಯಾರಿಗಾರು ಫೇವ್ರೇಟ್ ಅನಿಮಲ್ ಅದು ನಿಮ್ಮಲ್ಲಿ ಯಾರಿಗಾರು?
ಹ?
ನಿಮ್ಮಲ್ಲಿ ಯಾರಿಗಾದ್ರು ಫೇವ್ರೇಟ್ ಅನಿಮಲ್? ಯಾರಿಗೆ ಫೇವ್ರೇಟ್ ಅನಿಮಲ್? ವೆರಿ ಗುಡ್, ನನ್ಗೂ ಫೇವ್ರೇಟ್ ಅನಿಮಲ್. ವೆರಿ ಗುಡ್. ಯಾರು ಸಿಗುತ್ತೆ ಲೈಫ್ ಅಲ್ವಾ? ಇಂತರ ದಿನ ಪೂರ್ತಿ ಚಿಲ್ ಮಾಡ್ತಾರೆ.